ಸ್ನೇಹಿತರೆ ನಮಸ್ಕಾರ, R N five news ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂಥ ಕಾಕಲವಾರ ಗ್ರಾಮ ಪಂಚಾಯಿತಿಯಲ್ಲಿ ಕಾಕಲ್ವಾರಿನಲ್ಲಿ ಐದು ವಾಂತಿ ಭೇದಿ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಆದರೂ ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಕಾಕಲವಾರ ಗ್ರಾಮ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತೆ ಹೇಗಿದೆ ನೋಡಿ. ಇದು ಎಷ್ಟು ಸಾರಿ ಕೂಡ ಅಧಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ವಹಿಸದೆ ನಿರ್ಲಕ್ಷ್ಯ ವಹಿಸ್ತಿರುವುದು ಕಂಡುಬಂದಿದೆ. ಈ ವಿಡಿಯೋದಲ್ಲಿ ಸ್ವಚ್ಛತೆ ನೋಡ್ತಾ ಇದ್ದೀರಿ. ಆದರೂ ಈ- ಇವತ್ತು ಐದು ಕೇಸ್ಗಳು, ವಾಂತಿ ಭೇದಿ ಪ್ರಕರಣದ ಐದು ಕೇಸುಗಳು ಖಾಸಗಿ ಆಸ್ಪತ್ರೆ ಗುರುಮುಟ್ಕಲ್ನಲ್ಲಿ ಡಾಕ್ಟರ್ ಮೋಹನ್ ರೆಡ್ಡಿ ಅವರ ಆಸ್ಪತ್ರೆಯಲ್ಲಿ ಬೆಳಕಿಗೆ ಬಂದಿವೆ ಎಂದು ತಿಳಿದು ಬಂದಿದೆ. ಭೇದಿ ಪ್ರಕರಣ ಕಂಡು ಬಂದಲ್ಲಿಯೂ ಕೂಡ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಪಂಚಾಯತಿ ಸಿಬ್ಬಂದಿ ವರ್ಗದವರು ಯಾವುದೇ ರೀತಿಯಿಂದ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡಿಲ್ಲ ಎಂದು ತಿಳಿದು ಬಂದಿದೆ.
One two three ಫೋರ್.
ಅಲ್ಲಿಂದ ಹೊರಗೆ ಹೋಗ್ಯಾರ.
ಏನಾಗ್ಯದಮ್ಮ ಈಗ? ಆರಾಮದಾನ?
ಏನ್ ಆರಾಮ?
ಹೌದಾ? ಏನೇನಾಗತ್ತ?
ಬಾತ್ರೂಮ್
ಅಷ್ಟೇನಾ?
ವಾಂತಿ.
ವಾಂತಿ. ಇವರಲ್ರಿ. ನರ್ಸ್ ಎಷ್ಟು ಯಾವಾಗ್ಲಿಂತ? ರಾತ್ರಿಲಿಂತ. ಏನು ವಾಮಿಟಿಂಗ, ಲ್ಯಾಟ್ರಿನ್ ಅಷ್ಟೇ ಎರಡ? ಏನು ಹೆಸ್ರು ಅಮ್ಮನ ಹೆಸ್ರು? ಏನು ಹೆಸ್ರಮ್ಮ? ఏం పేరు?
ವಾಮಿಟಿಂಗ್ ಎರಡು.
ವಾಮಿಟಿಂಗ್ ಎರಡು ಸಲ.